ಓಹೋ, ಏನ್ ರಾಮಣ್ಣ, ಭಾಳ ದಿನದಿಂದ ಕಾಣ್ತಿರ್ಲಿಲ್ಲ, ಎಲ್ಗೋಗಿದ್ದೆ?
ನನ್ನ ಮಗನಿಗೆ ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಕೊಡ್ಸೋಕೆ ಓಡಾಡ್ತಾ ಇದ್ದೀನಿ. ಅವನನ್ನ ದೊಡ್ಡ ಡಾಕ್ಟರ್ ಆಗಿ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಒಳ್ಳೇದು ಒಳ್ಳೇದು. ನಮ್ ಚಿಕ್ಕಪ್ಪನ ಮಗ ಇಂಜಿನಿಯರಿಂಗ್ ಮಾಡ್ಬೇಕು ಅಂತ ಒಂದೇ ಸಮ ಆಟ ಹಿಡ್ಕೊಂಡ್ ಕುಂತ್ಬಿಟ್ಟವನೆ.
ಈ ಕಾಲ್ ಮಕ್ಕಳೇ ಅಷ್ಟು ರಮಣ. ನನ್ನ ಮಗ ಸಾಫ್ಟ್ವೇರ್ ಇಂಜಿನಿಯರು, ಕೈ ತುಂಬ ಸಂಬಳ.
ರಾಜೀವಪ್ಪ, ನಿನ್ ಮಗನ ಏನ್ ಮಾಡ್ಬೇಕಂತ ಅನ್ಕೊಂಡಿದೀಯಾ?
ನಾನು ನನ್ನ ಮಗನ್ನ ಒಳ್ಳೆ ರೈತನನ್ನಾಗಿ ಮಾಡ್ತೀನಿ.
ಅಲ್ಲಯ್ಯ, ಈ ಕೃಷಿಲ್ ಅಂತದೇನಿದೆ ಅಂತ ಅವನ ರೈತನ್ ಮಾಡ್ತೀಯಾ?
ಮಾಡಿರೋ ಸಾಲನ್ನೇ ತೀರ್ಸಕ್ಕಾಗ್ತಾ ಇಲ್ಲ,
ಬೆಳೆದಿರೋ ಬೆಳೆಗೆ ಸರಿಯಾಗಿ ಬೆಲೆನೂ ಇಲ್ಲ, ನೀರಿನ ಸಮಸ್ಯೆ ಬೇರೆ ಇದೆ,
ಮಳೆನೂ ಬರ್ತಾ ಇಲ್ಲ, ಮಾರುಕಟ್ಟೆ ಸಮಸ್ಯೆ ಬೇರೆ ಇದೆ.
ಇಷ್ಟೆಲ್ಲ ಇದ್ದು ನಿನ್ ಮಗನ್ ರೈತನ್ ಮಾಡ್ತೀಯಾ?
ನೀವು ಹೇಳೋ ಎಲ್ಲ ಸಮಸ್ಯೆಗಳು ಕೃಷಿಯಲ್ಲಿತ್ತು, ಆದ್ರೆ ಈಗಲ್ಲ, ಹತ್ತು ವರ್ಷದ ಹಿಂದೆ. ಈಗ ಕೃಷಿಕರನ್ನ ಕಾಪಾಡೋದಕ್ಕೆ ಅಂತಾನೆ ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳಿವೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ರೈತರ ಖಾತೆಗೆ ನೇರವಾಗಿ ಹಣವನ್ನ ಹಾಕಿ ಅವರ ಆರ್ಥಿಕ ಸಂಕಷ್ಟಕ್ಕೆ ನೆರವಾಗ್ತಾ ಇದ್ದಾರೆ. ಈಗ ಬೆಳೆ ನಷ್ಟ ಆಯ್ತು ಅಂತ ಅನ್ಕೊಳ್ಳಿ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಆ ಬೆಳೆ ನಷ್ಟವನ್ನ ಕಟ್ಕೊಡ್ತಾ ಇದ್ದಾರೆ. ಬೆಲೆ ಇಲ್ಲ ಅಂದ್ರಿ ಅಲ್ವಾ, ತಿಳ್ಕೊಳ್ಳಿ, ಎರಡು ಸಾವಿರದ ಹದಿನಾಲ್ಕರಿಂದ ರಾಗಿ, ಭತ್ತ, ಗೋಧಿ ಈ ತರ ಪ್ರಮುಖ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡ್ತಾ ಇದೆ. ಬಡ್ಜೆಟ್ ಅಲ್ಲಿ ಕೃಷಿಗೆ ಅಂತಾನೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಮೂವತ್ತಾರು ಕೋಟಿ ಅನುದಾನವನ್ನು ಕೊಟ್ಟಿದೆ. ರೈತರ ಬೆಳೆಗಳನ್ನ ದ್ವಿಗುಣಗೊಳಿಸೋದಕ್ಕೆ ಪ್ರಧಾನಮಂತ್ರಿ ಕೃಷಿ ಸಂಪದ ಯೋಜನೆಯನ್ನು ಕೊಟ್ಟಿದೆ. ಇವಿಷ್ಟೇ ಅಲ್ಲ, ರೈತರ ಆದಾಯವನ್ನು ದ್ವಿಗುಣಗೊಳಿಸೋದಕ್ಕೆ ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದೆ. ಇನ್ನೇನ್ ಬೇಕು? ಇಷ್ಟೊಂದು ಯೋಜನೆಗಳನ್ನ ಕೊಟ್ಟು ಕೇಂದ್ರ ಸರ್ಕಾರ ನಮ್ಮ ಬೆನ್ನಿಗೆ ನಿಂತಿರುವಾಗ ನಾನು ನನ್ನ ಮಗನ್ನ ಹೆಮ್ಮೆಯಿಂದ ರೈತನನ್ನಾಗೆ ಮಾಡ್ತೀನಿ. ನಿಮ್ಮ ಡಾಕ್ಟ್ರು, ಇಂಜಿನಿಯರು, ಸಾಫ್ಟ್ವೇರ್ ಇಂಜಿನಿಯರು ಇವರಿಗೆಲ್ಲ ಅನ್ನ ಹಾಕೋ ಅನ್ನದಾತನಾಗೆ ಮಾಡ್ತೀನಿ ನನ್ನ ಮಗನ್ನ.
ಕಮಲದ ಬಟನ್ ಒತ್ತಿ BJP.